ನಮಸ್ತೆ ಗೆಳೆಯರೆ, ನೋಡಿ ನಮ್ಮ ತಂದೆಯವರು ಒಂದು ಮಂಗನ ಓಡಿಸ್ಲಿಕ್ಕೆ ಇದು ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು. ನೋಡಿ, ಜಿ ಎ ಪೈಪ್ನಿಂದ ಮಾಡಿರುವಂಥದ್ದು. ನೋಡಿ, ಇದು ಮರದ್ದು ಕಟ್ಟಿಗೆ. ಇದ್ರ ಒಳಗಡೆ ಗರ್ನಾಲ್ ಅಥವಾ ಅಟಮ್ ಬಾಂಬನ್ನು ಹಾಕ್ಬಿಟ್ಟು ಇದೊಂದು ಹೋಲ್ ಮಾಡಬೇಕಾಗತ್ತೆ. ಈ ಕಡೆ ಅದರ ಬತ್ತಿನ ಹೊರಗಡೆ ಬರೋ ರೀತಿ ಹಾಕ್ಬಿಟ್ಟು ಇಲ್ಲಿ ಒಂದು ಪೇಪರ್ನ ಹಾಕ್ಬಿಟ್ಟು ಒಳಗಡೆ ಕರ್ನೆಲ್ಲ ಇಲ್ಲಿ ಹಾಕಬೇಕು, ಬತ್ತಿ ಇಲ್ಲಿ ಹೊರಗಡೆ ಹಾಕಿ ನಂತರ ಲಾಕ್ ಮಾಡಿ ಸ್ವಲ್ಪ ದೂರ ಇಟ್ಕೊಂಡು ಹೊಡಿಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಮನೆಯಲ್ಲೇ ಮಾಡ್ಕೊಳ್ಬೋದು, ಜಾಸ್ತಿ ಏನು ಖರ್ಚಾಗಲ್ಲ.